ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಧೃತರಾಷ್ಟ್ರ ಉವಾಚ ಸರ್ವ ಏತೇ ಮಹೋತ್ಸಾಹಾಃ ಯೇ ತ್ವಯಾ ಪರಿಕೀರ್ತಿತಾಃ ಏಕತಸ್ತ್ವೇವ ತೇ ಸರ್ವೇ ಸಮೇತಾ ಭೀಮ ಏಕತಃ ಭೀಮಸೇನಾಧ್ಯಮೇ ಭೂಯೋ ಭಯಂ ಸಂಜಾಯತೆ ಮಹತ್. ಸಂಜಯ ಪಾಂಡವರ ಹಾಗೂ ಧರ್ಮರಾಜನ ಅಭಿಪ್ರಾಯವನ್ನು, ಪಾಂಡವರಲ್ಲಿ ಯುದ್ಧಶೂರರಾಗಿ ಯುದ್ಧೋನ್ಮತ್ತರಾಗಿ ಯುದ್ಧಕ್ಕೆ ಸಿದ್ಧರಾದ ಯಾರೆಲ್ಲರೂ ಇದ್ದಾರೆ, ಅವರ ಬಲವೇನು ಪರಾಕ್ರಮವೇನು ತಿಳಿಸಿದಾಗ ಧೃತರಾಷ್ಟ್ರ ಮಾತನಾಡ್ತಾನೆ. ಸಂಜಯ, ನೀ ಏನು ಹೇಳಿದೆಯಲ್ಲ ಆ ಎಲ್ಲರೂ ಅಂದರೆ ಧರ್ಮರಾಜ, ಅರ್ಜುನ, ನಕುಲ, ಸಹದೇವ, ಧೃಷ್ಟದ್ಯುಮ್ನ, ಉಪಪಾಂಡವರು, ಇವರೆಲ್ಲರೂ ಒಂದು ತಕ್ಕಡಿಯಲ್ಲಿ, ಇನ್ನೊಂದು ತಕ್ಕಡಿಯಲ್ಲಿ ಭೀಮಸೇನ ಒಬ್ಬನೇ, ಭೀಮ ಏಕತಃ ಒಬ್ಬ ಭೀಮಸೇನ. ಭೀಮಸೇನ ಭಯಾಧಿ, ಭೀಮಸೇನ ದೇವರ ಭಯದಿಂದಲೇನೆ ನನಗೆ ತುಂಬ ಭಯ ಹುಟ್ಟಿದೆ. ಯಾಕೆ? ಆ ಭೀಮಸೇನ ಅಂಥ ಪರಾಕ್ರಮಿಯಾಗಿದ್ದಾನೆ, ಅಷ್ಟು ಪ್ರಬಲನಾಗಿದ್ದಾನೆ, ಆ ಮಟ್ಟದ ಬಲಶಾಲಿಯಾಗಿದ್ದಾನೆ. ಏನು ಕ್ರುದ್ಧಾದ ಅಮರ್ಷಣಾತ್ತಾತ ವ್ಯಾಘ್ರಾದಿವ ಮಹಾರುರೋಹೋ. ಸಣ್ಣ ಸಣ್ಣ ನರಿಗಳು ಬಂದು ಹುಲಿಯನ್ನು ಪೀಡಿಸಿದಾಗ ಆ ಹುಲಿ ಹೇಗೆ ಒಂದು ಬಾರಿಗೆ ಆಕ್ರಮಣವನ್ನು ಮಾಡಿ ಸಾವಿರಾರು ನರಿಗರನ್ನು ಕೊಂದು ಹಾಕಬೇಕಲ್ಲ, ದಿಕ್ಕಪಾಲಾಗಿ ಓಡಿಸಬೇಕಲ್ಲ, ಹಾಗೆ ಆ ಭೀಮಸೇನನ ಪರಾಕ್ರಮವಿದೆ. ಜಾಗರ್ಮಿ ರಾತ್ರಯಸ್ಸರ್ವಾಹ ದೀರ್ಘಮುಷ್ಟಂಚ ನಿಶ್ವಸನ್. ಆ ಭೀಮಸೇನ ದೇವರ ಬಲ ಪರಾಕ್ರಮವನ್ನು ನೋಡಿ ಯಾವಾಗ ಬಂದು ನಮ್ಮನ್ನು ಹೊಡೆದು ಹಾಕ್ತಾನೋ ಗೊತ್ತಿಲ್ಲ, ಆದ್ದರಿಂದ ಇಡೀ ರಾತ್ರಿ ನಾನು ಜಾಗರಣೆಯನ್ನು ಮಾಡ್ತೇನೆ, ಅಷ್ಟು ಭಯವಿದೆ. ಎಷ್ಟು ದಿನದಿಂದ? ಈಗ 13 ವರ್ಷದಿಂದ ಭೀಮಸೇನ ದೇವರನ್ನು ಎಂದು ನಾನು ವನಕ್ಕೆ ಕಳಿಸಿದ್ದೇನೆ, ಅವತ್ತಿನಿಂದ ನನಗೆ ರಾತ್ರಿ ನಿದ್ರೆಯೇ ಹತ್ತುವುದಿಲ್ಲ. ಭೀಮಸೇನ ಗದೆ ಹಿಡ್ಕೊಂಡು ನಮ್ಮನ್ನು ಕುಟ್ಟಿ ಹಾಕಿದ ಹಾಗೆ ಸ್ವಪ್ನ ಬೀಳತ್ತೆ, ಧಕ್ಕಂತ ಎದ್ದು ಕೊಡ್ತೇನೆ. ಏನು ಹೇಳೋಣ? ಅಮರ್ಷಣಶ್ಚ ಕೌಂತೇಯೋ ದೃಢವೈರಶ್ಚ ಪಾಂಡವಃ. ಏನ್ ಆ ಮಹಾಪರಾಕ್ರಮಿಯಾದ ಭೀಮ ಏನಿದ್ದಾನೆ, ಆ ಭೀಮಸೇನನೇ ಪಾಂಡವ ದುರ್ಯೋಧನಾದಿಗಳ ಮೇಲೆ ಭಾರೀ ವೈರವನ್ನು ಹಗೆಯನ್ನು ಸಾಧಿಸ್ತಾ ಇದ್ದಾನೆ. ಮಂದಾನಾಂ ಮಮ ಪುತ್ರಾಣಾಂ ಯುದ್ಧೇನಾಂತಂ ಕರಿಷ್ಯತಿ. ಈ ಭೀಮಸೇನನ ಪರಾಕ್ರಮ ಏನು ಹೇಳಲಿ, ಕೊನೆಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತೇನೆ. ಏನು ಅಂತಂದ್ರೆ, ದುರ್ಬುದ್ಧಿಗಳಾದ ಮಂದರಾದ ಕೆಟ್ಟ ಬುದ್ಧಿಗಳುಳ್ಳ ನಮ್ಮ ಮಕ್ಕಳಾದ ದುರ್ಯೋಧನಾದಿಗಳನ್ನು ಅಂತ ಮಾಡ್ತಾನೆ. ಇಷ್ಟು ನಾನು ಹೇಳ್ತೇನೆ. ಯಾಕೆ? ಆ ಮಟ್ಟದೊಳಗೆ ಭೀಮಸೇನ ದೇವರ ಪರಾಕ್ರಮ ಉಂಟು. ಯಾರು ಹೇಳಬೇಕು? ಸಯೇವ ಹೇತುರ್ಭೀದಸ್ಯ ಭೀಮೋ ಭೀಮ ಪರಾಕ್ರಮ. ಏನು ಈ ಮಟ್ಟದ ದ್ವೇಷ ಬೆಳೆಯುವುದಕ್ಕೆ ಮೂಲ ಕಾರಣ ಭೀಮಸೇನ ದೇವರೇ. ಈ ಭೀಮ ಇರಲಿಲ್ಲ ಅಂತಾದರೆ ನನ್ನ ಮಕ್ಕಳು ದುರ್ಯೋಧನಾದಿಗಳು ಎಷ್ಟು ಅನ್ಯಾಯ ಮಾಡಿದರು, ಎಷ್ಟು ಮೋಸ ಮಾಡಿದರು, ಎಷ್ಟು ಪೀಡೆ ಕೊಟ್ಟರೂ ಕೂಡ ಧರ್ಮರಾಜ ಅವರ ಪೀಡೆಯನ್ನು ಸಹನೆ ಮಾಡಿಕೊಳ್ತಿದ್ದ. ಅಷ್ಟು ಸಾತ್ವಿಕ ಪ್ರಾಣಿ, ಶುದ್ಧವಾದ ಪ್ರಾಣಿ, ಅವನಿಗೆ ಯಾರ ದ್ವೇಷ ಬೇಕಾಗಿಲ್ಲ. ಆ ಜನ್ಮ ದ್ವೇಷ ಮಾಡದೇ ಇರುವಂತಹ ಮಹಾ ವ್ಯಕ್ತಿ ಧರ್ಮರಾಜ. ಆದರೆ ಈ ಮಟ್ಟದ ದ್ವೇಷ ಬೆಳೆಯುವುದಕ್ಕೆ ಮೂಲಭೂತ ಕಾರಣ ಭೀಮಸೇನ ದೇವರೇ.
ಭೀಮನ ಬಲ ಇರಲಿಲ್ಲ ಅಂತಂದ್ರೆ ಧರ್ಮರಾಜ ಠುಸ್ಸಿ ಬಾಣ, ಪುಸ್ಕಿ ಬಾಣ ಏನೂ ಇಲ್ಲ ಅವನ ಹತ್ರ. ಸಯೇವ ಹೇತುರ್ಭೇದಸ್ಯ, ಈ ಮಟ್ಟದ ದ್ವೇಷ ಬೆಳೆಯುವುದಕ್ಕೆ ಸಯೇವ ಭೀಮನೇ ಕಾರಣ. ಹೌದು ಅಂತ ಹೇಳ್ತಾರೆ ಶ್ರೀಮದಾಚಾರ್ಯರು. ಹಂತಾಚ ವೈರಹೇತುಶ್ಚ ಭೀಮ ಪಾಪಜನಸ್ಯತು. ಪಾಪಿಷ್ಠರಾಗಿರ್ತಕ್ಕಂತಹ ಯಾವೆಲ್ಲ ಜನರಿದ್ದಾರೆ ಆ ಜನರಿಗೆ ಭೀಮನ ಮೇಲೆ ದ್ವೇಷ ಬೆಳೆಯುವಂತೆ ಮಾಡಿದವರು ಭೀಮಸೇನ ದೇವರೇ. ದ್ವೇಷ ಬೆಳೆಯುವಂತೆ ಮಾಡಿ ಅವರನ್ನು ಹೆಣ ಎತ್ತಿದ್ದು ಭೀಮಸೇನ ದೇವರೇ. ಇದು ನಿರ್ಣಯವನ್ನು ಕೊಡ್ತಾರೆ ಶ್ರೀಮದಾಚಾರ್ಯರು. ಬಹಳ ಅಭೂತಪೂರ್ವವಾದ ಅಪೂರ್ವವಾಗಿರ್ತಕ್ಕಂಥ ವಿಷಯ ಇದು. ಹಂತಾಚ ವೈರಹೇತುಶ್ಚ ಭೀಮ ಪಾಪಜನಸ್ಯತು. ಹಾಗಾಗಿ ನಿತ್ಯದೊಳಗೂ ಶ್ರೀಮದಾಚಾರ್ಯರ, ಶ್ರೀ ಭೀಮಸೇನ ದೇವರ, ಹನುಮಂತ ದೇವರ, ವಾಯುದೇವರ ಯಾರು ಗಟ್ಟಿಯಾದ ಉಪಾಸನೆಯನ್ನು ಮಾಡ್ತಾ ಇರ್ತಾರೆ ಅವರ ಸರೌಂಡಿನಲ್ಲಿ ಪಾಪಿಗಳು ಬರುವುದಿಲ್ಲ. ಪಾಪಿಗಳು ಬಂದರೆ ಅವರನ್ನು ಹೆಣಮುರಿ ಕಟ್ಟಿ ಅವರನ್ನು ನೆಲಕ್ಕೆ ತುಳಿದು ದಿಗ್ವಿಜಯಿಯಾಗುವ ಅಗೋಧವಾದ ಶಕ್ತಿ ಆ ಪ್ರಾಣೋಪಾಸಕನಲ್ಲಿ ಬರುತ್ತೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಅಸ್ತ್ರೇ ದ್ರೋಣಾರ್ಜುನ ಸಮಂ ವಾಯುವೇಗ ಸಮಂ ಜವೆ ಮಹೇಶ್ವರ ಸಮಂ ಕ್ರೋಧೆ ಕೋಹನ್ಯಾದ್ ಭೀಮಮಾಹವೇ. ಅಸ್ತ್ರಗಳಲ್ಲಿ ದ್ರೋಣಾಚಾರ್ಯ ಅರ್ಜುನನನ್ನು ಮೀರಿಸುವಂತಹ ಅಸ್ತ್ರವಿದ್ಯೆ ಇದೆ. ಏನ್ ವೇಗದಲ್ಲಿ ಬಿಡ್ತಾನೆ ಬಾಣಗಳನ್ನು, ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಏನು ವೇಗದೊಳಗೆ ವಾಯುವಿನಿಗಿಂತಲೂ ಅತಿಯಾಗಿರ್ತಕ್ಕಂಥ ವೇಗ ಭೀಮಸೇನನಿಗುಂಟು. ಸಿಟ್ಟು ರುದ್ರದೇವರನ್ನು ಮೀರಿಸುವ ಸಿಟ್ಟಿದೆ ಭೀಮಸೇನ ದೇವರಲ್ಲಿ. ರುದ್ರದೇವರು ಒಂದು ಜಗತ್ತನ್ನು ಪ್ರಳಯ ಮಾಡಬಹುದು, ಭೀಮ ಸಿಟ್ಟಾದರೆ ನೂರಾರು ಬ್ರಹ್ಮಾಂಡಗಳು ಬಂದರೂ ಕೂಡ ಆ ಬ್ರಹ್ಮಾಂಡಗಳನ್ನು ಪ್ರಳಯ ಮಾಡುವ ಅಗಾಧವಾದ ಸಿಟ್ಟಿದೆ ಭೀಮಸೇನ ದೇವರಲ್ಲಿ. ಇಂತಹ ಭೀಮಸೇನ ದೇವರನ್ನು ಯಾರು ತಾನೇ ಸಂಹಾರವನ್ನು ಮಾಡ್ತಾರೆ? ನೈಜವಾದ ಭೀಮಸೇನ ದೇವರ ಚಿತ್ರಣವನ್ನು ಧೃತರಾಷ್ಟ್ರ ಬಿಚ್ಚಿ ಇಡ್ತಾ ಇದ್ದಾನೆ, ಒಂದು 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 ಒಂದಾಗಿ. ಹಾಗಾದ್ರೆ ಸಿಟ್ಟು ಭೀಮಸೇನ ದೇವರಲ್ಲಿ ಅದನ್ನ? ಹೌದು, ದೇವರಲ್ಲಿ ಉಂಟು, ಭೀಮನಲ್ಲಿ ಉಂಟು, ಎಲ್ಲರಲ್ಲಿ ಉಂಟು. ಯಾಕೆ ಸಿಟ್ಟು ಇಲ್ಲದೆ ಇದ್ರೆ ದುಷ್ಟರಿಗೆ ಶಿಕ್ಷೆ ಕೊಡುವವರು ಯಾರು? ಸಿಟ್ಟು ಯಜಮಾನ ಸಿಟ್ಟು ಮಾಡಿಕೊಳ್ಳದೆ ಇದ್ದರೆ ತನ್ನ ಸರೌಂಡ್ ಅಧರ್ಮದೊಳಗೆ ಮುಳುಗಿ ಹೋಗತ್ತೆ.
ರಾಜ ಸಿಟ್ಟು ಮಾಡಿಕೊಳ್ಳದೆ ಇದ್ದರೆ ಪ್ರಜೆಗಳು ಅಧರ್ಮದಲ್ಲಿ ತಾಂಡವವಾಡ್ತಾರೆ. ಹಾಗಾಗಿ ಸಿಟ್ಟು ಬರಲಿ ಬಾರದೆ ಇರಲಿ, ಯಜಮಾನನಿಗೆ ಸಿಟ್ಟು ಮಾಡಿಕೊಳ್ಳುವುದು, ಶಿಕ್ಷೆ ಕೊಡುವುದು ಇದು ಅತ್ಯಂತ ಅನಿವಾರ್ಯವಾದದ್ದು. ಇಲ್ಲದೇ ಇದ್ದರೆ ಇಡೀ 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 ರಾಷ್ಟ್ರ, ರಾಜ್ಯ, ದೇಶ, ಸಮಗ್ರವಾದ 14 ಲೋಕಗಳು ಯಾರೂ ಸನ್ಮಾರ್ಗದೊಳಗಿರೋದಿಲ್ಲ, ದೇವರ ಸಿಟ್ಟಿಗೆ ಬರೋದಿಲ್ಲ ಅಂತಾದರೆ ಖಂಡಿತವಾಗಿಯೂ ಕಾಲ ಕಾಲಕ್ಕೆ ಸಿಟ್ಟಿಗೆ ಬರ್ತಾನೆ, ಶಿಕ್ಷೆಯನ್ನು ಕೊಡ್ತಾನೆ, ಕೊಡಬೇಕು. ಇದು ಆದ್ಯ ಕರ್ತವ್ಯವೂ ಆಗಿದೆ ಎಂಬುದಾಗಿ ತಿಳಿಸ್ತಾರೆ. ಸಂಜಯಾಚಕ್ಷ್ವಮೇ ಶೂರಂ ಭೀಮಸೇನ ಮಮರ್ಷಣಂ ಅತಿಲಾಭಂ ತು ಮನ್ಯೇಹಂ ಯತ್ತೇನ ರಿಪುಘಾತಿನ. ಸಾಕಷ್ಟು ಮಾತುಗಳನ್ನು ಹೇಳ್ತಾನೆ. ಕೇಳಿಲಿ ಸಂಜಯ ಒಂದು ಮಾತು ಹೇಳ್ತಾನೆ. ಪ್ರಮಾಣತೋ ಭೀಮಸೇನ ಪ್ರಾದೇಶೇನಾಧಿಕೋರ್ಜುನಾತ್ ಶೂರಃ ತತಃ ಅಪ್ರತಿಬಲಃ ಗೌರಃ ತಾಲ ಇವೋನ್ನತಃ. ತಾಳವೃಕ್ಷದಂತೆ ಎತ್ತರಿದ್ದಾನೆ, 10,000 ಆನೆಯ ಬಲವಿದೆ, ಅಪ್ರತಿಮವಾದ ಬಲಶಾಲಿಯಾಗಿದ್ದಾನೆ, ಗೌರ ಚಂದ ನೋಡಲಿಕ್ಕೆ ಅದ್ಭುತವಾದ ರೂಪವಿದೆ, ಪರಾಕ್ರಮಿಯಾಗಿದ್ದಾನೆ. ಅರ್ಜುನನಿಗಿಂತಲೂ ಕಿಂಚಿತ್ ಹೆಚ್ಚಿನ ಬಲಶಾಲಿಯಾಗಿದ್ದಾನೆ. ಅವ್ಯಕ್ತ ಜಲ್ಪಿ ಮಧ್ವಕ್ಷ ಮಧ್ಯಮ ಪಾಂಡವೋ ಬಲಿ. ಇಂತಹ ಭೀಮನ ತರುವಾಯ ಅರ್ಜುನ. ಏನು ಹೇಳೋಣ ನಾವು ಒಬ್ಬೊಬ್ಬರ ಪರಾಕ್ರಮವನ್ನು? ಆ ಭೀಮಸೇನ ದೇವರು ಶತಘ್ನಿ ಎನ್ನುವಂಥ ಗದೆಯನ್ನು ಹಿಡಿದುಕೊಂಡು ಬಂದರೆ ಆ ಬಂಗಾರದಮಯವಾದ ಗದೆಯನ್ನು ನೋಡಿ ಒಂದು ಕಡೆಗೆ ಭೀಮನ ಗರ್ಜನೆ, ಇನ್ನೊಂದು ಕಡೆಗೆ ಗದೆಯ ಆ ಎರಡನ್ನು ನೋಡಿದರೆ ಎದಿ ಒಡೆದುಕೊಂಡು ಸಾಯ್ತಾರೆ, ರಕ್ತಕಾರಿ ಸಾಯ್ತಾರೆ, ಮಲಮೂತ್ರಗಳ ವಿಸರ್ಜನವನ್ನು ಮಾಡಿಕೊಂಡು ಸಾಯ್ತಾರೆ. ಏನು ಹೇಳೋಣ? ಗದಾಂ ಭ್ರಾಮಯತಸ್ತಸ್ಯ, ಗದೆಯನ್ನು ಏನಾದರೂ ತಿರುಗಿಸ್ತಾ ಬಂದರೆ ಏನು ಆ ಗದೆಗೆ ಸಿಲುಕಿ ದೊಡ್ಡ ದೊಡ್ಡ ಆನೆಗಳ ತಲೆ ಸಿಡಿದು ಸಿಡಿದು ಹೋಗ್ತಾ ಇದೆ ಆ ಗದೆಗೆ ಸಿಕ್ಕಿ. ಹಾಗೆ ನೂರಾರು ಆನೆಗಳನ್ನು ಏಕಕಾಲಕ್ಕೆ ಸಂಹಾರವನ್ನು ಮಾಡ್ತಾ ಸಂಹಾರವನ್ನು ಮಾಡ್ತಾ ಮುನ್ನುಗ್ಗುವವನು. ಆ ಮುನ್ನುಗ್ಗುತ್ತಾ ಇರುವಾಗ ಆನೆಗಳು ಎದುರಿಗೆ ಬಂದಾಗ ಆನೆಗೆ ಎದುರಿಗೆ ಪೆಟ್ಟು ಭೀಮನ ವೇಗ ಕಡಿಮೆ ಆಗೋದಿಲ್ಲ. ಆನೆ ಸಿಡಿದು ಹೋಗುತ್ತೆ, ಮುಂದೆ ಹೋಗುತ್ತೆ, ಇನ್ನೊಂದು ಆನೆ ಸಿಡಿದು ಹೋಗುತ್ತೆ, ಮತ್ತೆ ಮುಂದೆ ಹೋಗ್ತಾನೆ, ಇನ್ನೊಂದು ಆನೆ ಸಿಡಿದು ಹೋಗುತ್ತೆ. ಹೀಗೆ ಅವನ ವೇಗ ಕಡಿಮೆ ಆಗೋದಿಲ್ಲ. ದಾರಿಯಲ್ಲಿ ಸಿಕ್ಕ ಆನೆಗಳು ಚಲ್ಲಪಿಲ್ಲಿಯಾಗಿ ತಲೆ ಒಡೆದುಕೊಂಡು ಸತ್ತು ಹೋಗ್ತವೆ. ಏನ್ ಹೇಳೋಣ ಭೀಮನ ಶಕ್ತಿ, ಭೀಮನ ಪರಾಕ್ರಮವನ್ನು? ಮಮ ಪುತ್ರಾಶ್ಚ ಭೃತ್ಯಾಶ್ಚ ರಾಜಾನಶ್ಚೈವ ಸಂಜಯ ಏನ ರಾಜ ಮಹಾವೀರ್ಯ ಪ್ರವಿಶ್ಯ ಅಂತಃಪುರಸ್ತದಾ ವಾಸುದೇವ ಸಹಾಯೇನ ಜರಾಸಂಧೋ ನಿಪಾತಿತಃ. ಏನ್ ಭೀಮನ ಬಗ್ಗೆ ಹೇಳಿ?
ಕೃಷ್ಣ, ಅರ್ಜುನ, ಭೀಮಸೇನ ದೇವರು ಮೂರು ಜನ ಬಿಲ್ಲಿಲ್ಲ, ಬಾಣವಿಲ್ಲ, ಆಯುಧಗಳಿಲ್ಲ, ಏಕಾಂಗಿಯಾಗಿ ಹೋಗ್ತಾರೆ. ಹೋದವರೇನೆ ಹೋಗಿ ಜರಾಸಂಧನಂತ ಜರಾಸಂಧನನ್ನು, ಕೃಷ್ಣನನ್ನು 18 ಬಾರಿ ಯುದ್ಧವಾಡಿದರು ಕೃಷ್ಣನ ಕೈಯಲ್ಲಿ ಸಾಯದ, ಜಗತ್ತಿನ ಎಲ್ಲ ರಾಜರುಗಳನ್ನು ತನ್ನ ವಶದಲ್ಲಿ ಇಟ್ಟುಕೊಂಡ ಬ್ರಹ್ಮದೇವರ, ರುದ್ರದೇವರ, ಚಂಡಮುನಿಯ ವರದಿಂದ ಅಜೇಯನಾದ, ದೃಪ್ತನಾದ ಆ ಜರಾಸಂಧನನ್ನು ಅತ್ಯಂತ ವಿರಥನಾಗಿ ಅಸ್ತ್ರ ಆಯುಧಗಳು ಇಲ್ಲದೇನೆ ಏಕಾಂಗಿಯಾಗಿ ಯುದ್ಧ ಮಾಡಿ ಅವನನ್ನು ಹೆಡಮುರಿ ಕಟ್ಟಿ ಹಾಕಿ ಅವನನ್ನು ಸೋಲಿಸಿ ಬರ್ತಾನೆ ಭೀಮಣ್ಣ ಅಂತಂದ್ರೆ ಅವನ ಪರಾಕ್ರಮ ಬಗ್ಗೆ ಏನು ಹೇಳಿ, ನನಗೆ ಎಷ್ಟು ಟೆನ್ಷನ್ ಇದೆ ನಿಮ್ಗೇನು ಗೊತ್ತು? ಈ ಜರಾಸಂಧ ಇಡೀ ಜಗತ್ತನ್ನು ವಶ ಮಾಡಿಕೊಂಡಿದ್ದರೂ ಕೂಡ ಭೀಷ್ಮ ಪ್ರತಾಪೇನ ಭೀಷ್ಮಾಚಾರ್ಯರು ಇದ್ದಾರೆ ಎನ್ನುವ ಒಂದು ಕಾರಣಕ್ಕಾಗಿ ನಮ್ಮ ಕಡೆಗೆ ಮುಖ ಮಾಡಿಲ್ಲ. ಕೌರವರನ್ನು ಬಿಟ್ಟರೆ ಇನ್ನು ಉಳಿದ ಎಲ್ಲ ರಾಜ್ಯಗಳು, ಎಲ್ಲ ದೇಶಗಳು ಜರಾಸಂಧನ ಕೈಯಲ್ಲಿ ಇತ್ತಲ್ವ. ಅಂತಹ ಜರಾಸಂಧನನ್ನು ಅನಾಯುಧೇನ ವೀರೇಣ ನಿಹತ ಕಿಂತತೋಧಿಕಂ, ಅದಕ್ಕಿಂತಲೂ ಅಧಿಕವಾದ ಏನಿದೆ, ಯಾವ ಆಯುಧಗಳಿಲ್ಲದೆ ಸಂಹಾರವನ್ನು ಮಾಡಿ ಹಾಕಿ ಲೀಲಾಜಾಲವಾಗಿ ಸಂಹಾರವನ್ನು ಮಾಡಿ ಹಾಕಿ ಬರ್ತಾನೆ. ರಾತ್ರಿ ಮಲಗಿ ಬೆಳಿಗ್ಗೆ ಏಳುವುದರೊಳಗೆ ಕಿರ್ಮೀರನನ್ನು ಸಂಹಾರವನ್ನು ಮಾಡಿದ, ಕೀಚಕನನ್ನು ಸಂಹಾರವನ್ನು ಮಾಡಿದ. ಈ ಒಂದ ಎರಡ ಭೀಮನ ಬಗ್ಗೆ ಮಾತನಾಡುವುದಕ್ಕೆ. ಭೀಮಸೇನೋ ಗದಾಪಾಣಿ ಸೂದಯಿಷ್ಯತಿ ಮೇ ಸುತಾನ್. ಒಂದು ಮಾತು ಹೇಳ್ತೇನೆ, ಗದಾಪಾಣಿಯಾದ ಬಲಾಢ್ಯನಾದ ಈ ಭೀಮಸೇನ ನನ್ನ ಮಕ್ಕಳನ್ನು ಸಂಹಾರವನ್ನು ಮಾಡ್ತಾನೆ, ನನಗೆ ಗೊತ್ತಿದೆ. ಬಾಹುಭ್ಯಾಂ ಯುದ್ಧಮಾನಸ್ಯ ಕಸ್ತಿಷ್ಠೇದಗ್ರತ ಪುಬಾನ್. ಒಬ್ಬ ಭೀಮ ಬಾಹುಗಳಿಂದ ಯುದ್ಧಕ್ಕಾಗಿ ನಿಂತರೆ ಅವನ ಎದುರಿಗೆ ಯುದ್ಧ ಮಾಡುವ ಸಾಮರ್ಥ್ಯ ಯಾರಿಗುಂಟು? ಭೀಷ್ಮಾಚಾರ್ಯರಿಗಿಲ್ಲ, ದ್ರೋಣಾಚಾರ್ಯರಿಗಿಲ್ಲ, ಕೃಪಾಚಾರ್ಯರಿಗೆ ಲೆಕ್ಕವಿಲ್ಲ, ಅಶ್ವತ್ಥಾಮಾಚಾರ್ಯರಿಗಿಲ್ಲ. ಕರ್ಣ ಓಡಿ ಹೋಗ್ತಾನೆ, ದುರ್ಯೋಧನಾದಿಗಳು ನಿಲ್ಲಲಿಕ್ಕೆ ಸಾಧ್ಯವಿಲ್ಲ. ಇದು ನನ್ನ ವಿಚಾರ ಹೇಳ್ತಾ ಇಲ್ಲ, ಈ ಎಲ್ಲರಿಗೂ ಕೂಡ ಭೀಮಸೇನನ ಬಲ ಏನಿದೆ, ಪರಾಕ್ರಮವೇನಿದೆ, ಶಕ್ತಿ ಸಾಮರ್ಥ್ಯಗಳು ಎಂತುಂಟು ಎಲ್ಲವೂ ಚೆನ್ನಾಗಿ ಗೊತ್ತು ಅವರಿಗೆ. ಅಷ್ಟೇ ಅಲ್ಲ, ನಾ ಒಂದು ಮಾತು ಹೇಳ ಸಂಜಯ, ಪಶ್ಯನ್ನಪಿ ಜಯಂ ತೇಷಾಂ ನ ನಿಯಚ್ಛಾಮಿ ಯತ್ಸುತಾನ್. ಪಾಂಡವರಿಗೆ ಗೆಲವಾಗುತ್ತೆ, ಭೀಮ ಅರ್ಜುನರು ಬಂದು ನಮ್ಮನ್ನು ಸಂಹಾರವನ್ನು ಮಾಡ್ತಾರೆ ಎನ್ನುವುದು ಚಿತ್ರಣ ನನ್ನ ಕಣ್ಣ ಎದುರಿಗೆ ಇದೆ. ಇದನ್ನ ನೋಡ್ತಾ ಇದ್ದೇನೆ. ನಾ ನೋಡ್ತಾ ಇದ್ದರೂ ಕೂಡ ನನ್ನ ಮಕ್ಕಳನ್ನು ವಶದಲ್ಲಿ ತೆಗೆದುಕೊಳ್ಳುವುದಕ್ಕೆ ನನ್ನಿಂದ ಆಗುವುದಿಲ್ಲ.
ಇದು ಈ ತರಹದ ಅಧೈರ್ಯ ಏನಿದೆಯಲ್ಲ, ಆ ಅಧೈರ್ಯ ಪರಿಸ್ಥಿತಿ ಇವತ್ತು ನಮಗೂ ಉಂಟು. ನಮ್ಮ ಮಕ್ಕಳು ನಮ್ಮ ಕೈ ಬಿಟ್ಟು ಹೋಗಿದ್ದು ಅದರಿಂದ ಅವರಿಗೆ ಪೀಡೆಯಾಗತ್ತೆ, ಅವರಿಗೆ ಅನರ್ಥವಾಗತ್ತೆ ಅಂತ ಎಲ್ಲ ಸ್ತರಗಳಿಂದಲೂ ನಮಗೆ ಮನವರಿಕೆಯಾಗಿದ್ದರೂ ಕೂಡ ಅವರನ್ನು ನಿಗ್ರಹ ಮಾಡಲಿಕ್ಕಾಗುವುದಿಲ್ಲ, ಅವರನ್ನು ನಿಯಮನ ಮಾಡಲಿಕ್ಕಾಗುವುದಿಲ್ಲ. ಇದು ಅಷ್ಟೇ ಸತ್ಯ. ಹಾಗಾಗಿ ಕಣ್ಣು ಇಲ್ಲದ ಕುರುಡ ಧೃತರಾಷ್ಟ್ರನಾದರೆ ಕಣ್ಣು ಇದ್ದು ಕುರುಡರು ಇವತ್ತಿನ ನಾವಾಗಿದ್ದೇವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ, ಯಾವ ಸಂಶಯವೂ ಇಲ್ಲ. ಯಥೇಷಾಂ ಮಾಮಕಸ್ತಾಸ ತಥೇಷಾಂ ಪಾಂಡವಾ ಅಪಿ ಪೌತ್ರ ಭೀಷ್ಮಸ್ಯ ಶಿಷ್ಯಾಶ್ಚ ದ್ರೋಣಸ್ಯ ಚ ಕೃಪಸ್ಯ ಚ. ಯಾವ ರೀತಿಯಾಗಿ ನನ್ನ ಮಕ್ಕಳು ಅದೇ ರೀತಿಯಾಗಿ ನನ್ನ ಪಾಲಿಗೆ ಪಾಂಡವರಿದ್ದಾರೆ. ಭೀಷ್ಮಾಚಾರ್ಯರಿಗೆ ಮೊಮ್ಮಕ್ಕಳಾಗಿದ್ದಾರೆ, ದ್ರೋಣಾಚಾರ್ಯ ಕೃಪಾಚಾರ್ಯರಿಗೆ ಶಿಷ್ಯಂದ್ರಾಗಿದ್ದಾರೆ. ಏನು ಹೇಳೋಣ? ವಿನಾಶಂ ಹೇವ ಪಶ್ಯಾಮಿ ಕುರುಣಾಂ ಅನುಚಿಂತಯನ್. ಕುರುಗಳ ವಿನಾಶವಾಗತ್ತೆ ಎನ್ನುವುದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ವೇದವ್ಯಾಸ ದೇವರು ಹೇಳಿದ್ದಾರೆ, ವಿದುರ ಹೇಳಿದ್ದಾನೆ, ಸನತ್ ಸುಜಾತರು ಹೇಳಿದ್ದಾರೆ. ನನ್ನ ಅನುಭವಕ್ಕೆ, ನನ್ನ ಪ್ರತ್ಯಕ್ಷಕ್ಕೆ ಸ್ಪಷ್ಟವಾಗಿದೆ. ಹಾಗಾಗಿ ರಾತ್ರಿ ಎಷ್ಟು ರಾತ್ರಿಗಳನ್ನು ಜಾಗರ ಮಾಡಿದ್ದೇನೋ ನನಗೆ ಲೆಕ್ಕವೇ ಇಲ್ಲ. ದ್ಯೂತ ಪ್ರಮುಖಮಾಭಾತಿ ಕುರುಣಾಂ ವ್ಯಸನಂ ಮಹತ ಮಂದೇನ ಐಶ್ವರ್ಯ ಕಾಮೇನ ಲೋಭಾತ್ ಪಾಪಮಿದಂ ಕೃತಂ. ವಿದುರ ಹೇಳಿದ ಕೇಳಲಿಲ್ಲ. ಐಶ್ವರ್ಯ ಕಾಮಿಯಾದ ದೊಡ್ಡನಾದ ಪೆದ್ದನಾದ ಈ ದುರ್ಯೋಧನ ಅವರ ಹಣದ ಮೇಲಿನ ಆಸೆಯಿಂದ ದೊಡ್ಡ ಜೂಜಾಟದೊಳಗೆ ಅನರ್ಥವನ್ನು ಮಾಡಿದ. ಅನರ್ಥದ ಫಲ ಇವತ್ತು ಉಣ್ಣುವ ಸಮಯ ಬಂದಿದೆ. ಇವತ್ತು ಯಾರು ಹೇಳೋರು ಅವನಿಗೆ? ಕಿಮ್ನು ಕುರ್ಯಾಂ, ಏನ್ ಮಾಡ್ಲಿ ನಾನು? ಕಥಂ ಕುರ್ಯಾತ್, ಹೇಗೆ ತಡೀಲಿ? ಕೊನುಗಚ್ಛಾಮಿ, ಎಲ್ಲ ಬಿಟ್ಟು ಎಲ್ಲಿ ಹೋಗ್ಲಿ ನಾನು? ಏತೇ ನಶ್ಯಂತಿ ಕುರವಾಹ ಮಂದ ಕಾಲವಶಂಗತಾಹ. ಕಾಲದ ವಶದಲ್ಲಿ ಇದ್ದಾರೆ, ಭೀಮನ ವಿರುದ್ಧವಾಗಿ ನಡೆದಿದ್ದಾರೆ, ಪಾಂಡವರಿಗೆ ಅನ್ಯಾಯ ಮಾಡಿದ್ದಾರೆ, ದ್ರೌಪದಿಗೆ ಅನಾಚಾರ ಮಾಡಿದ್ದಾರೆ, ಇವರೆಲ್ಲರೂ ಮೃತ್ಯು ವಶರಾಗಿದ್ದಾರೆ. ಈ ಭೀಮಾರ್ಜುನರು ಇಬ್ಬರು ಯುದ್ಧವಾಡ್ತಾ ಬರ್ತಾ ಇರುವಾಗ ನನಗೆ ಹೆದರಿಕೆ ಆಗತ್ತೆ. ಅದರ ಜೊತೆಗೆ ಕೃಷ್ಣನು ಸೇರಿಕೊಂಡ್ರೆ ನಾ ಏನಂತ ವಿಚಾರವನ್ನು ಮಾಡಲಿ?
ಶ್ರೋಷ್ಯಾಮಿ ನಿನದಂ ಸ್ತ್ರೀಣಾಂ. ಇಷ್ಟೇ ಅಲ್ಲ, ಒಂದು ಮಾತು ಒಂದು ನಿಶ್ಚಿತವಾಗಿ ಹೇಳ್ತೇನೆ, ಈ ದುರ್ಯೋಧನಾದಿಗಳು ಸಾಯ್ತಾರೆ, ಅವರ ಹೆಣ್ಣಂದರು ಅಳುವುದು ಚೀರುವುದನ್ನು ನನ್ನ ಈ ಕಿವಿಯಿಂದ ನಾನು ಕೇಳ್ತೇನೆ. ನಾನು ಎಷ್ಟು ನಿಶ್ಚಿತವಾಗಿದೆ ನೋಡಿ, ಅವನಿಗೂ ಕೇಳ್ತೇನೆ ನಾನು. ಯಥಾ ನಿದಾಘೇ ಜ್ವಲನಃ ಸಮಿದ್ಧೋ ದಹೇತ್ ಕಕ್ಷಂ ವಾಯುನಾ ಚೋದ್ಯಮಾನಃ ಗದಾಹಸ್ತೋ ಪಾಂಡವೋ ವೈ ತಥೈವ ಹಂತಾಮದೀಯಾನ್ ಸಹಿತೋರ್ಜನೇನ. ಕೃಷ್ಣನ ನಿಯಾಮಕತೆಯಲ್ಲಿ ಕೃಷ್ಣನ ಸಹಾಯವನ್ನು ಪಡೆದ ಭೀಮಾರ್ಜುನರು ಒಂದು ಕೈಯಲ್ಲಿ ಗದಾ, ಇನ್ನೊಂದು ಕೈಯಲ್ಲಿ ಗಾಂಡೀವ ಧನಸ್ಸು ಹಿಡಿದುಕೊಂಡು ಇಬ್ಬರು ಬಂದರೆ ಏನ್ ಪರಿಸ್ಥಿತಿ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಭೀಮಸೇನ ದೇವರ ಪರಾಕ್ರಮವನ್ನು ಧೃತರಾಷ್ಟ್ರ ಕೊಂಡಾಡ್ತಾನೆ, ಹೆಚ್ಚುತ್ತಾನೆ, ಹೇಳ್ತಾನೆ. ಆದರೆ ಆಶಾ ಏನಂದ್ರೆ ನೋಡ್ರಿ, ದುಡ್ಡಿನ ಆಶಾ ಏನದಲ್ಲ, ಕೆಟ್ಟ ದರಿದ್ರವಾದದ್ದು ಆಶಾ, ಅದನ್ನು ಬಿಟ್ಟು ಕೊಡುವುದಕ್ಕೆ ತಯಾರಾಗುವುದಿಲ್ಲ. ಕಥಂಚಿತ್ ಬದುಕ್ಯಾರು, ಕಥಂಚಿತ್ ಧರ್ಮರಾಜ ಯುದ್ಧವಾಗದೇ ಇರುವ ಹಾಗೆ ಧರ್ಮರಾಜನ ಮಾತು ಒಲಿಸೋಣ, ಆದರೆ ನಾನು ರಾಜ್ಯ ಕೊಡಲಾರೆ. ಇದು ಏನಿದೆ ನೋಡ್ರಿ, ದುಡ್ಡಿನ ಕೆಟ್ಟ ಆಸೆ, ಆಸ್ತಿ ಆಸೆ. ಇದಕ್ಕೆ ಸಾವೇ ಮದ್ದು, ಹಾನಿಯೇ ಅನರ್ಥವೇ ಮದ್ದು, ಇನ್ಯಾವುದು ಇದಕ್ಕೆ ಇಲ್ಲ ಎನ್ನುವುದು ಈ ಧೃತರಾಷ್ಟ್ರನ ಈ ವಿಚಾರದಿಂದ ನಮಗೆ ಗಟ್ಟಿಯಾಗತ್ತೆ, ಸ್ಥಿರವಾಗತ್ತೆ. ಹಾನಿಯಾಗದ ಆಗುವುದರ ತಿಳುವಳಿಕೆ ಇದೆ, ಭೀಮಾರ್ಜುನರ ಪರಾಕ್ರಮದ ಮನವರಿಕೆಯಾಗಿದೆ. ಅನರ್ಥವಾದ ಅಯೋಗ್ಯವಾದ ಆಸ್ತಿಯನ್ನು ನಾನು ಕಸಿದುಕೊಂಡಿದ್ದೇನೆ ಎನ್ನುವುದು ಸ್ಪಷ್ಟವಾಗಿದೆ. ಅವರು ಬಂದು ನಮ್ಮನ್ನು ಕುಟ್ಟಿ ಹಾಕ್ತಾರೆ, ನಮ್ಮ ಸೊಸೆಯರು ಕಣ್ಣೀರಿಡ್ತಾರೆ, ನನ್ನ ಮಕ್ಕಳು ಸಾಯ್ತಾರೆ ಎನ್ನುವುದು ಗೊತ್ತಿದೆ. ಇಷ್ಟಿದ್ದ ಆಸ್ತಿ ಕೊಟ್ಟಿದ್ರೆ ಏನು ಗಂಟು ಹೋಗ್ತಿತ್ತು ಧೃತರಾಷ್ಟ್ರನಿಗೆ? ಅವ್ರೇನು ಪೂರ್ಣ ಆಸ್ತಿ ಬೇಡಿದ್ರ? ಅರ್ಧ ತಮ್ಮ ರಾಜ್ಯ ತಾವು ಬೇಡಿದ್ರ, ಕೊಟ್ಟಿದ್ರೆ ಏನು ಗಂಟು ಹೋಗ್ತಿತ್ತು? ಕೊಡ್ಲಿಕ್ಕೆ ಮನುಷ್ಯನಿಗೆ ಆಗುವುದಿಲ್ಲ. ಅದಕ್ಕೇನು ಅನರ್ಥ ಅದು ಮುಂದೆ ನಾವು ಕಾಣ್ತೇವೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರ್ತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀರಾಮ್.